ಬ್ರಹ್ಮಚಾರ್ಯವನ್ನು ಪಾಲಿಸುವ ಬ್ರಹ್ಮಚಾರಿಯೂ ಅಲ್ಲ. ಸುಮ್ಮನೆ ಹಠ ಮಾಡದೆ ನನ್ನ ಕಾಮದ ಕೋರಿಕೆಯನ್ನು ನೆರವೇರಿಸು ಬಾ ಸುಂದರಿ.
ಏ ದುರಾತ್ಮ, ದೂರ ನಿಂತು ಮಾತನಾಡು. ಕಂಡ ಕಂಡ ಪರಶ್ರೀರನ್ನ ಕಾಮ ಸುಖಕ್ಕೆ ನೀನ್ ಈ ರೀತಿ ಕರೆದಿದ್ದೆ ನಿಜವಾದ್ರೆ ಕರೆದಂತ ನಿನ್ನ ಕೈಗಳನ್ನ ಕತ್ತರಿಸಿ ಹಾಕಬೇಕಾದೀತು. ಬಲು ಎಚ್ಚರಿಕೆ.
ಎಚ್ಚರಿಕೆ, ಎಚ್ಚರಿಕೆ. ಏಯ್ ಬಜಾರಿ ಬಾಲೆ, ಈ ಕುತಂತ್ರದ ಬಲೆ ಬೀಸುವ ಬೇಟೆಗಾರನಿಗೆ ಎಚ್ಚರಿಕೆ. ನಿನ್ನಂತ ಸೌಂದರ್ಯ ತುಂಬಿದ ಗರತಿಯರ ಶೀಲಹರಣ ನನ್ನ ಮಲ್ಲಿಗೆ ಮಂಚದ ಮೇಲೆ ನಿರ್ನಾಮವಾಗಲೇಬೇಕು.
ಏ ನಯವಂಚಕ, ಶೀಲ ಎನ್ನುವ ವಿಚಾರದಲ್ಲಿ ನನ್ನ ಪ್ರಾಣ ಹೋದರೂ ಸರಿಯೇ, ಈ ನನ್ನ ಪವಿತ್ರವಾದ ಶೀಲವನ್ನ ನಿನಗೆ ಯಾವತ್ತೂ ಅರ್ಪಣೆ ಮಾಡುವುದಿಲ್ಲ. ಬಲವಂತವಾಗಿ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದ ನಿಜವಾದ್ರೆ ನನ್ನ ಪ್ರಿಯತಮ ಕೃಷ್ಣನಿಂದ ನಿನಗೆ ಸಾವು ತಪ್ಪಿತಲ್ಲ.
ಸಾವು, ಸಾವು. ಏಯ್ ಬೀದಿ ಬಿಕಾರಿ ಎಣ್ಣೆ, ನಿನ್ನಂತ ಗರಿತಿಯ ಹೆಣ್ಣಿನಿಂದ ಈ ರವಿವರ್ಮನಿಗೆ ಸಾವು ಬರುವುದು ಎಂದಿಗೂ ಅಸಾಧ್ಯ. ನಿನ್ನಂತ ಸರ್ವಾಂಗ ಚೆಲುವು ತುಂಬಿದ ಚಕೋರಿಯನ್ನು ಕಂಡಾಗ ಕೈ ಬಿಡುವ ಮಾತೇ ಇಲ್ಲ. ಬಾ ನನ್ನ ಅಂದದ ಗಿಣಿ, ನನ್ನ ಕಾಮದ ಮದ ತೀರಿಸು ಬಾ.
ಏ ಕಾಮ ಪಿಶಾಚಿ, ನೋಡು, ನನ್ನಂತ ಹೆಣ್ಣನ್ನ ಕಂಡು ನನ್ನ ಶೀಲ ಹರಣ ಮಾಡ್ತೀನಿ ಅಂತ ಒಂದೇ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದ ನಿಜವಾದ್ರೆ ಈ Chitradurga ದಲ್ಲಿರುವ ಪ್ರತಿ ಒಂದು ಹೆಣ್ಣು ಕೂಡ ಕೈಯಲ್ಲಿ ಖಡ್ಗವನ್ನ ಹಿಡಿದು ನಿನ್ನ ರುಂಡವನ್ನ ಚಂಡಾಡಬೇಕಾದೀತು. ಬಲು ಜೋಕೆ ಮಗನೇ.
ಪಕ್ಕದ ಮನೆಯ ಹೆಣ್ಣುಗಳ ಶೀಲಹರಣ ಮಾಡುವಾಗ ಕೈ ತಟ್ಟಿ ನಗಾಡುವ ಈ ಸಮಾಜ ನಿನ್ನನ್ನು ಈ ರಣಹದ್ದುವಿನಿಂದ ಕಾಪಾಡುತ್ತದೆ. ನಿನ್ನದೊಂದು ಭ್ರಮೆ ಕಣೆ ಬಾಲೆ. ಇಂದಿನ ಸಮಾಜದಲ್ಲಿ ಏನು ನಡೆಯುವುದು ಗೊತ್ತೇ? ತಾಳಿ ಕಟ್ಟಿದ ಗಂಡ ಪಕ್ಕದಲ್ಲಿದ್ದರು ಹೆಂಡನ ಜೊತೆ ಸರಸವಾಡುವುದನ್ನು ಪ್ರತ್ಯಕ್ಷವಾಗಿ ಕಂಡರು ಸುಮ್ಮನೆ ಕಣ್ಣು ಕಾಣಿಸದ ಕುರುಡನಂತೆ ಕುಳಿತು ನೋಡುವ ಈ ಕುರುಡು ಸಮಾಜ ನಿನ್ನನ್ನು ಈ ರಣಹದ್ದುವಿನಿಂದ ಹೇಗೆ ಕಾಪಾಡುತ್ತದೆ ನೋಡುತ್ತೇವೆ. ಬಾ ಕಾಮಿನಿ.
ಬಾ.
ಲೇ ಮೂರ್ಖ, ಬಂದ ದಾರಿಗೆ ಸುಂಕವಿಲ್ಲ ಎಂದು ತಿಳಿದು ನನ್ನನ್ನ ಇಲ್ಲೇ ಸುಮ್ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲವಾದರೆ ಕಡ ಖಂಡಿತವಾಗಿ ನಿನಗೆ ತಪ್ಪಿದಲ್ಲ ಈ ಕನ್ನಡ ಗರತಿಯ ಚಪ್ಪಲಿಯ ಮೋಕ್ಷ.
ಏನೆಂದು ಬರುವುದು? ಈ ರವಿವರ್ಮ.